ನನ್ನ ವಿಡಿಯೋ ನೋಡ್ತಿರೋ ಎಲ್ಲ ಕರ್ನಾಟಕ ಜನತೆಗೆ welcome to my channel. ವ್ಲಾಗ್ನ ಫುಲ್ಲಾಗಿ ನೋಡಿ, ಸಪೋರ್ಟ್ ಮಾಡಿ. ಇನ್ನು ಈ ವ್ಲಾಗ್ ಬಂದು 19ನೇ ತಾರೀಕು ವ್ಲಾಗ್ ಆಗಿರುತ್ತೆ. ಸೊ ಮಗನಿಗೆ ಹಾರರ್ ಮೂವಿ ತೋರಿಸ್ಬಿಟ್ಟು ನಾವು ಎಂಟರ್ಟೈನ್ ತಗೊಳ್ತಾ ಇದ್ದೀವಿ. ಸೊ ಮೀನ್ ವೈಲ್ ನಮಗೆ ಅವತ್ತೊಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ನಾನು ಆಲ್ರೆಡಿ ಮೆನ್ಷನ್ ಮಾಡಿರೋಂಗೆ ನಾವು ಹೊಸ ಅಪಾರ್ಟ್ಮೆಂಟ್ ತೊಗೊಂಡಿದ್ವಿ. ಸೊ ಅಲ್ಲಿ ಸ್ವಲ್ಪ ವಿಂಡೋಸ್ ಎಲ್ಲ ತುಂಬ ದೊಡ್ಡದಾಗೇ ಇತ್ತು. ಸೊ ವಿಂಡೋ ಓಪನ್ ಮಾಡಿದ್ರೆ ತುಂಬ ಮಸ್ಕಿಟೋ, ಯಾಕಂದರೆ ಮೇನ್ ರೋಡ್ಗಿರೋ ಕಾರಣ ತುಂಬ ಸೊಳ್ಳೆಗಳ ಕಾಟ ಇತ್ತು. ಸೊ ಅದರಿಂದ ನಾವು ಮೆಶ್ನ ಹಾಕ್ಸೋಣ ಅಂತ ತುಂಬ ಕೊಟೇಶನ್ ಕೇಳಿದ್ವಿ. ಅದೆಲ್ಲ ತುಂಬ ಹೆವಿ ಕೊಟೇಶನ್ನೇ ಇತ್ತು, ತುಂಬ ಕಾಸ್ಟ್ಲಿ ಅಂತಲೇ ಹೇಳಿತ್ತು. ಸೊ ಅದಕ್ಕೆ ನಮ್ಮ ಹಸ್ಬೆಂಡು ತುಂಬ ಸರ್ಚ್ ಮಾಡಿ ಕೊನೆಗೆ ಈ ಒಂದು ಇನ್ಸ್ಟಂಟ್ ಮೆಶ್ನ ಆರ್ಡ್ರ್ ಮಾಡಿದ್ರು. ಏನು ಆರ್ಡ್ರ್ ಮಾಡಿದ್ರು, ಹೇಗೆ ಮಾಡಿದ್ರು ಅಂತ ಕಂಪ್ಲೀಟ್ ವೀಡಿಯೋ ನಾನೊಂದು ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ಅವತ್ತಿನ ಈವ್ನಿಂಗು ನಾವು ಕಾಂತಾರ ಸೆಕೆಂಡ್ ಟೈಮ್ ಮೂವಿ ನೋಡಿ ಬಂದ್ವಿ. ಇನ್ನಿದು 20ನೇ ತಾರೀಕದ್ದು ಸೋಮವಾರ ವ್ಲಾಗ್ ಆಗಿರುತ್ತೆ. ಸೊ ದೀಪಾವಳಿ ಹಬ್ಬ ಸ್ಟಾರ್ಟ್ ಆಗೋ ದಿನ ಅಂತಲೇ ಹೇಳ್ಬೋದು. ನಾನು ಮಧ್ಯಾಹ್ನಕ್ಕೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿದೆ. Because ನಾವು ಅವತ್ತು ಈವ್ನಿಂಗು ಟ್ರಿಪ್ ಹೋಗ್ತಿದ್ವಿ, ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಬೇಕಾಗಿತ್ತು. ಸೊ ಅದರಿಂದ ನಾವು ಮಧ್ಯಾಹ್ನನೇ ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ಟೆ, ನೈಟ್ ಟ್ರೈನ್ ಇರೋ ಕಾರಣ. ಸೊ ಈ ಥರ ಸಿಂಪಲ್ಲಾಗಿ ನಾವು ಹಬ್ಬನ ಮನೇನ ಸಿಂಪಲಾಗಿ ಡೆಕ್ರೇಷನ್ ಕೂಡ ಮಾಡಿಕೊಂಡೆ. ಸೊ ನಾನು ಯಾವಾಗಲೂ ಸಿಂಪಲಾಗೇ ಮಾಡ್ಕೊಳ್ತೀನಿ. ಇವಾಗ ಟೈಮ್ ಇಲ್ದಿರೋ ಕಾರಣ ಇಷ್ಟು ಸಿಂಪಲ್ಲು, ಇಲ್ಲಾಂದರೆ ಇನ್ನೂ ಚೆನ್ನಾಗಿ ಡೆಕ್ರೇಷನ್ ಎಲ್ಲ ಮಾಡೋಕ್ಕೆ ಟೈಮ್ ಇರ್ತಿತ್ತು. ಸೊ ಹಾಗೇ ತುಳಸಿಗೂ ಪೂಜೆ ಮಾಡಿ ಪೂಜೆನೆಲ್ಲ ಮುಗಿಸ್ಕೊಂಡೆ. ಇನ್ನು ದಸರಾ ಹಬ್ಬದಲ್ಲಿ ನಾವು ವೆಹಿಕಲ್ ಪೂಜೆ ಮಾಡಲಿಲ್ಲ, ಯಾಕಂದರೆ ತುಂಬ ವರ್ಷಗಳಿಂದ ದಸರಾ ಹಬ್ಬದಲ್ಲಿ ನಾವು ಟ್ರಿಪ್ ಹೋಗೋ ಕಾರಣ ವೆಹಿಕಲ್ ಪೂಜೆ ದೀಪಾವಳಿಯಲ್ಲೇ ಮಾಡ್ತಾಯಿದ್ವಿ. ಸೊ ಈ ಸಲ ದಸರಾದ ಬೇಡ, ದೀಪಾವಳಿಯಲ್ಲೇ ಮಾಡ್ಕೊಳ್ಳೋಣ ಅಂತಲೇ ಈ ಸಲನೂ ದೀಪಾವಳಿಯಲ್ಲೇ ಪ್ಲ್ಯಾನ್ ಮಾಡಿದ್ದು. ಸೊ ಅದರಿಂದ ನಾವು ವೆಹಿಕಲ್ಗೆ ಪೂಜೆ ಅನ್ನೋದು ಮಾಡಿಕೊಂಡ್ವಿ. ಇನ್ನು ಈ ಇನ್ಸ್ಟಾಗ್ರಾಮ್ ರೀಲ್ಸು ನ್ಯೂಸೆಲ್ಲ ನೋಡ್ತಾ ನೋಡ್ತಾ ಕಾರ್ ತೊಗೊಳ್ಳೋ ಮೈಂಡ್ಸೆಟ್ಟೇ ಹೋಗ್ಬಿಡುತ್ತೆ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಆಕ್ಸಿಡೆಂಟ್ಸ್ ಎಲ್ಲ ಆಗ್ತಿರುತ್ತಲ್ವ. ಬಟ್ ನಾವೆಷ್ಟೇ ಕೇರಾಗಿದ್ದರೂ ಏನೋ ಒಂದು ಟೈಮ್ ಬ್ಯಾಡ್ ಆದರೆ ಅದು ಅಲ್ಲಿಗೆ ಹೋಗಿ ಮುಟ್ಟುತ್ತೆ. ಅದರಿಂದ ಆ ಭಯಕ್ಕೆ ನಾನು ಹಸ್ಬೆಂಡ್ಗೆ ಕಾರ್ ಬೇಡ ಅಂತಲೇ ಹೇಳ್ತೀನಿ. ಬಟ್ ಮಕ್ಕಳು ಬೆಳೀತಾ ಬೆಳೀತಾ ಟೂ ವೀಲರಲ್ಲಿ ಜರ್ನಿ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಸ್ವಲ್ಪ ದಿನ ಹೋದ್ಮೇಲೆ ತೊಗೊಳ್ಳೋಣ ಅಂತಲೇ ಪ್ಲ್ಯಾನ್ನ ನಾನು ಎಕ್ಸ್ಟೆಂಡ್ ಮಾಡಿಸಿದ್ದೀನಿ. ಸದ್ಯಕ್ಕೆ ಟೂ ವೀಲರ್ ಇಲ್ಲ ಕ್ಯಾಬಲ್ಲಿ ಓಡಾಡ್ಕೊಳ್ಳೋಣ ಅಂತಲೇ ಹೇಳಿದ್ದೀನಿ. ಯಾಕಂದರೆ ನಾವು ಲಾಂಗ್ ಜರ್ನಿ ಎಲ್ಲ ಟ್ರೈನ್ ಬಸ್ಸಲ್ಲೇ ಹೋಗೋದ್ರಿಂದ ಕಾರಿನ ಅವಶ್ಯಕತೆ ಅಷ್ಟಿಲ್ಲ, ಯಾಕಂದರೆ ಅದೇ ನಮ್ಗೆ ಕಂಫರ್ಟಬಲಾಗಿ ಇರುತ್ತೆ. ಸೊ ಅದರಿಂದ ಇನ್ನು ಹಸ್ಬೆಂಡು ತೆಂಗಿನಕಾಯಿ ಎಲ್ಲ ಹೊಡೆದು ಪೂಜೆಗೆಲ್ಲ ಕಂಪ್ಲೀಟ್ ಮಾಡಿದ್ರು.
ಇನ್ನು ನಾನು ಪೂಜೆ ಎಲ್ಲ ಮಾಡಿ ನನ್ನ ಗಾಡಿನೂ ಸ್ಟಾರ್ಟ್ ಮಾಡಿದೆ. ಸೊ ತುಂಬ ಡೆವೋಷ್ನಲ್ ಫೀಲೇ ಇತ್ತು ಅಂತ ಹೇಳ್ಬೋದು. ಟೈಮ್ ಹೇಗೆ ಹೋಗುತ್ತೋ ಅಂತ ಗೊತ್ತೇ ಆಗೋದಿಲ್ಲ. ಸೊ ಅದರಿಂದ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಗಾಡಿನ ಒಂದು ರೌಂಡ್ ಹಾಕಿದೆ. ಮೊದಲೆಲ್ಲ ನಾನು ಒಂದು ರೋಡ್ಗೆಲ್ಲ ರೌಂಡ್ ಹಾಕಬೇಕಾಗಿತ್ತು, ಇವಾಗಂತೂ ಟೈಮ್ ಇಲ್ಲದೆ ಕಾರಣ ಇಲ್ಲೇ ಪಾರ್ಕಿಂಗ್ ಲಾಟಲ್ಲೇ ಒಂದು ರೌಂಡ್ ಹೊಡ್ಬಿಟ್ಟು ಬಂದುಬಿಟ್ಟೆ. ಸೊ ಇನ್ನು ಆಮೇಲೆ ಮಕ್ಕಳು ಹೇಳಬೇಕಾಗಿಲ್ಲ, ದೀಪಾವಳಿ ಅಂದ್ರೇ ಪಟಾಕಿ ಹಚ್ತೀರಾ ಕಂಪ್ಲೀಟ್ ಅಂತ ಅನಿಸೋದೇ ಇಲ್ಲ. ಅದರಿಂದ ನಾನು ಬಾಕ್ಸ್ ಏನು ತರ್ಸೋಕ್ಕೆ ಹೋಗಿಲ್ಲ. ಸೊ ಸಿಂಪಲಾಗಿ ಮನೆ ಹತ್ರ ಕೆಲವೊಂದು ಪಟಾಕಿಗಳನ್ನ ತೊಗೊಂಡು ಬಂದು, ಸುಸುರು ಬತ್ತಿ ಈ ಥರ ಚಿಕ್ಕ ಚಿಕ್ಕದೆಲ್ಲ ತೊಗೊಂಡು ಬಂದು ಅಂಟ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾಕಂದರೆ ಟೈಮ್ ತುಂಬ ಕಡಿಮೆ ಇತ್ತು, ನೈಟ್ ಟ್ರೈನ್ ಇರೋ ಕಾರಣ ನಾವು ಬೇಗ ಬೇಗ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಆಮೇಲೆ ಪಟಾಕಿನ ಲಾಸ್ಟಲ್ಲಿ ಹೊಡೆಯೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಅದರಿಂದ ನಾನು ದೀಪನೂ ಬಾಗಿಲೆಲ್ಲ ಇಟ್ಟು ಹಚ್ಬಿಟ್ಟಿದ್ದೆ. ನಾನು ನೆಕ್ಸ್ಟ್ ಡೇ ಅಮಾವಾಸ್ಯೆ ಕಾರ್ತಿಕ ಸ್ಟಾರ್ಟ್ ಆಗುತ್ತಲ್ವ, ಅದರಿಂದ ಸೋಮವಾರ ಆಗಿರೋ ಕಾರಣ ನಾನು ಅವತ್ತೇ ದೀಪನ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಇನ್ನು ಮಕ್ಕಳು ಕೂಡ ತುಂಬ ಹ್ಯಾಪಿಯಾಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ನನ್ನ ದೊಡ್ಡ ಮಗನಿಗೆ ಪಟಾಕಿ ಹೊಡೆಯೋದ್ರಲ್ಲೆಲ್ಲ ತುಂಬ ಇಷ್ಟ, ಇಂಟ್ರೆಸ್ಟು. ಬಟ್ ಇವಾಗೆಲ್ಲ ಇನ್ಸಿಡೆಂಟ್ ನೋಡ್ತಾ ಇದ್ದರೆ ಭಯ ಆಗುತ್ತೆ. ಕೆಲವೊಂದು ಮಕ್ಕಳಿಗೆ ತುಂಬ ಫೇಸೆಲ್ಲ ಡ್ಯಾಮೇಜ್ ಆಗಿತ್ತು, ಲೈಕ್ ಸ್ಕಿನ್ನೆಲ್ಲ ಪೀಲ್ ಔಟ್ ಆಗಿತ್ತು, ಕೈಯೆಲ್ಲ ಪೀಲ್ ಔಟ್ ಆಗಿರೋದೆಲ್ಲ ನಾನು ನೋಡಿದ್ದೆ ನಾನು. ಅದರಿಂದನೇ ನಾನು ತುಂಬ ಕೇರ್ಫುಲ್ಲಾಗಿ ಮಾಡ್ತೀನಿ, ಹಸ್ಬೆಂಡ್ ಜೊತೆಗಿದ್ದೆ ಮಾಡಿಸು ಅಂತ ಹೇಳ್ತೀನಿ. ದೊಡ್ಡ ದೊಡ್ಡ ಪಟಾಕಿಗಳೆಲ್ಲ ನಾನು ಆ ಒಂದು ಕಾರಣದಿಂದನೇ ಹೊಡ್ಸೋಕ್ಕೆ ಹೋಗಲ್ಲ, because ಮಕ್ಕಳಿಗೆ ಗೊತ್ತಾಗಲ್ಲ, ಅವ್ರು ಜೋಶಲ್ಲಿ ಮಾಡ್ಕೊಂಡು ಬಿಡ್ತಾರೆ. ಬಟ್ ಫೈನಲಾಗಿ ಸಫರ್ ಆಗೋದು ಅವರೇ, ಅವ್ರನ್ನ ನೋಡ್ಕೊಂಡು ನಾವು ಸಫರ್ ಆಗ್ತೀವಿ. ಅದರಿಂದ ಈ ದೀಪಾವಳಿ ಅನ್ನೋದನ್ನು ಸ್ವಲ್ಪ ಸೇಫಾಗೇ ನಾವು ಆಚರಿಸ್ಬೇಕಂತಲೇ ನಾನು ಇಷ್ಟಪಡೋದು. ಸೊ ನಿಮ್ಮ ಮನೇಲೂ ಮಕ್ಕಳಿದ್ರೆ ಅವ್ರನ್ನ ಹಾಗೆ ಬಿಡೋದು ಹೋಗಬೇಡಿ, ಸ್ವಲ್ಪ ಹತ್ರ ಇದನ್ನೇ ಮಾಡಿ, ಅವ್ರಿಗೆ ಸ್ವಲ್ಪ ದೊಡ್ಡವರಾಗೋವರೆಗೂ ಅದನ್ನು ಕೇರ್ ತೊಗೊಂಡು ಮಾಡಿ ಅಂತಲೇ ಹೇಳ್ತೀನಿ. ಸೊ ಈ ಥರ ದೊಡ್ಡ ಮಗನೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದೆ, ಚಿಕ್ಕ ಮಗನೂ ಅವ್ರ ಅಪ್ಪನ ಜೊತೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ.
Smile smile.
So ನಾನು ಯಾವುದೇ ರೀತಿ ಅಡುಗೆ ರೆಸಿಪಿನ ತೊಗೊಂಡು ಹಾಕೋಕೆ ಹೋಗಿಲ್ಲ, because ತುಂಬ ಟೈಮ್ ಶಾರ್ಟೇಜ್ ಇರೋ ಕಾರಣ. ನಾನು ಅದನ್ನೆಲ್ಲ ಮಾಡಿದ್ರೆ ಬೇರೆ ಕೆಲಸ ಮಾಡ್ಲಿಕ್ಕೆ ಟೈಮ್ ಇರಲಿಲ್ಲ. ಅದರಿಂದ ನಾನು ಟ್ರೈ ಮಾಡ್ತೀನಿ ಆದಷ್ಟು. ಇನ್ನು ನಾವು ಟ್ರೈನ್ ಜರ್ನಿ ಸ್ಟಾರ್ಟ್ ಮಾಡಿದ್ವಿ, ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಕಂಪ್ಲೀಟ್ ವ್ಲಾಗ್ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಸೊ ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಈ ವಿಡಿಯೋ ಆದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸ ವಿಡಿಯೋ ಬಂದರೆ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಹ್ಯಾಪಿ ದೀಪಾವಳಿ ಬಿಲೇಟೆಡ್ ಆಗಿ ವಿಶ್ ಮಾಡ್ತಿದ್ದೀನಿ, ಏನೋ ಅಂದ್ಕೊಳ್ಬೇಡಿ. And thank you so much ಇಷ್ಟು ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.